ಸಮಸ್ತ ಕನ್ನಡ ನಾಡಿಗೆ ಮೊದಲಾಗಿ ವಂದನೆಯನ್ನು ಅರ್ಪಿಸ್ತಾ ಇದ್ದೇನೆ. ಜೊತೆಗೆ ವೀರ ಚಂದ್ರಹಾಸ ಈ ಒಂದು ಚಲನಚಿತ್ರ ನಿನ್ನೆ ಅಷ್ಟೇ ಬಿಡುಗಡೆಗೊಂಡಿದೆ. ಎಲ್ಲರೂ ಕುಟುಂಬ ಸಮೇತರಾಗಿ ಬಂದು ನೋಡುವಂಥ ವಿಶೇಷವಾದಂತಹ ಚಲನಚಿತ್ರ ಇದು. ಇಂತಹ ಒಂದು ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಹೊರಹೊಮ್ಮಿದ್ದು ಭಾಳ ಸಂತೋಷ. ಮುಖ್ಯವಾಗಿ ಯಕ್ಷಗಾನ ಎನ್ನುವಂಥ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ರವಿ ಸರ್ ಅವರು ತುಂಬ ಅದ್ಭುತವಾದಂತಹ ನಿರ್ವಹಣೆಯನ್ನು ಇಲ್ಲಿ ಮಾಡಿದ್ದಾರೆ. ಎಲ್ಲವರೂ ಮೆಚ್ಚಿಕೊಳ್ಳುವಂಥದ್ದು, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುವಂಥ ಅಪ್ಪಟ ಕನ್ನಡ ಭಾಷೆಯ ಈ ಚಿತ್ರವನ್ನು ಎಲ್ಲರೂ ನೋಡಬೇಕು, ಆನಂದಿಸಬೇಕು, ಜೊತೆಗೆ ಪ್ರೋತ್ಸಾಹಿಸಬೇಕು. ಯಕ್ಷಗಾನ ಕಲಾವಿದನಾಗಿ ಜೊತೆಗೆ ಈ ಪಾತ್ರ, ಈ ಸಿನಿಮಾದಲ್ಲಿ ಒಂದು ಪಾತ್ರವನ್ನು ಮಾಡಿದಂತಹ ವಿಶೇಷವಾದ ಅನುಭವವುಳ್ಳವನಾಗಿ ನನ್ನ ಅನುಭವವನ್ನು ಹಂಚಿಕೊಳ್ತಾ ಇದ್ದೇನೆ. ಎಲ್ಲರೂ ಆದಷ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ಈ ಸಿನಿಮಾವನ್ನು ನೋಡಬೇಕು, ಪ್ರೋತ್ಸಾಹಿಸಬೇಕು ಎನ್ನುವ ಹಾಗೆ ಕೇಳಿಕೊಳ್ತೇನೆ. ನಮಸ್ಕಾರ, ಧನ್ಯವಾದ.